Hi guys, welcome back to my channel.
ನೋಡಿ friends, ಫಸ್ಟು ಸ್ಟಾರ್ಟಿಂಗು ಎರಡು ಸಲ ಲಾಕ್ನ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಾದ್ಮೇಲೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಬಟ್ಟೆ ಒಳಗಡೆ ಹೋಗಿ ದಾರನ ತಂದರೆ ಮೂರು ಲೂಪ್ ಆಗುತ್ತೆ. ಮೂರಕ್ಕೂ ಒಂದೇ ಸಲ ಹೀಗೆ ತೊಗೋಬೇಕು. ಹಾಫ್ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಈಗ ಎರಡು ಸಲ ಲಾಕು, ಒಂದು ಸಲ ಹಾಫ್ ಡಬಲ್ ಕ್ರೋಶ ಆಗಿದೆ ಅಲ್ವಾ, ಇದನ್ನು ಮೂರು ಕಂಬಗಳಾಗಿ ನೆಕ್ಸ್ಟು ನೋಡಿ ಬೀಡನ್ನ ಆ್ಯಡ್ ಮಾಡ್ಕೋಬೇಕೀಗ. ಸ್ವಲ್ಪ ಥ್ರೆಡ್ನ ಹೀಗೆ ತೊಗೊಂಡು ಈ ರೀತಿ ರಿಂಗ್ ಒಳಗಡೆ ಒಂದು ಬೀಡನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಈ ಥ್ರೆಡ್ ಒಳಗಡೆ ಇನ್ಸರ್ಟ್ ಮಾಡಬೇಕೀಗ. ನೋಡಿ ಈ ರೀತಿ ಹಾಕ್ಕೊಂಡು ಬೀಡ್ ಲಾಕ್ ಬೀಡ್ ಲಾಕ್ ಮಾಡಾದ್ಮೇಲೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಬಟ್ಟೆಗೆ ಲಾಕ್. ಮತ್ತು ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಕ್ರೋಶ ಮೇಲೆ ಒಂದು ಸಲ ತೊಗೊಂಡು ದಾರನ ತಂದು ಮೂರು ಲೂಪ್ ಇರುತ್ತೆ, ಮೂರಲ್ಲೂ ಒಟ್ಟಿಗೆ ತೊಗೊಂಡ್ರೆ ಈ ಥರ ಹಾಫ್ ಡಬಲ್ ಕ್ರೋಶ ಆಗುತ್ತೆ. ಈ ರೀತಿ ಮೂರು ಬರೋ ಹಾಗೆ ಮಾಡ್ಕೊಳ್ಳಿ. ಒಂದು ಲಾಕು, ಎರಡು ಹಾಫ್ ಡಬಲ್ ಕ್ರೋಶ ಆಗುತ್ತೆ. ಬೇಕು ಅಂದರೆ ಇನ್ನೂ ಒಂದು ಸಲ ನಾಲ್ಕು ಬೇಕಾದರೂ ಮಾಡ್ಕೋಬೋದು ನೀವು, ಅದನ್ನು ಕೌಂಟಿಂಗ್ ತೊಗೊಳ್ಳಿ. ಮತ್ತು ಥ್ರೆಡ್ನ ತೊಗೊಂಡು ನೋಡಿ ಹೀಗೆ ಒಂದು ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊತೀನಿ. ಲಾಕ್ ಆದಮೇಲೆ ಬಟ್ಟೆಗೆ ಲಾಕ್. ಬೇಕು ಅಂದರೆ ನೀವು ಇದೇ ಥರ ಲಾಕ್ನ ಮಾಡ್ಕೋಬೋದು. ಸ್ವಲ್ಪ ಹೈಲೈಟಾಗಿ ಕಾಣಲಿ ಅಂತ ಒಂದು ಸಲ ಕ್ರೋಶೆ ಮೇಲೆ ತೊಗೊಂಡು ಹೀಗೆ ಹಾಕ್ಕೊಂಡು ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಥ್ರೆಡ್ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ಈಗ ಹಾಕಿದ್ಮೇಲೆ ನೋಡಿ ಮಧ್ಯದಲ್ಲಿ ಒಂದು ಫ್ಲವರ್ ಬೀಡ್ ತೊಗೊಂಡಿದ್ದೀನಿ. ಬೀಡ್ ಲಾಕ್ ಬೀಡ್ ಲಾಕ್ ಆದಮೇಲೆ ಕ್ರೋಶೆ ಮೇಲೆ ಒಂದು ಸಲ ದಾರನ ತೊಗೊಂಡು ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ಮೂರು ಲೂಪ್ ಇರುತ್ತೆ, ಮೂರಕ್ಕೂ ಸೇರಿಸಿ ಹಾಕೊಳ್ಳಿ. ಕ್ರೋಶೆ ಮೇಲೆ ಒಂದು ಸಲ ತೊಗೊಂಡು ಒಂದು ಬೀಡಾದಮೇಲೆ ಮೂರು ಕಂಬಗಳನ್ನ ಹಾಫ್ ಡಬಲ್ ಕ್ರೋಶ ಕಂಬನ ಮೂರು ಮಾಡಬೇಕು. ನೆಕ್ಸ್ಟು ಇನ್ನೊಂದು ಬೀಡ್ ಹಾಕ್ತಾಯಿದ್ದೀನಿ. ಮತ್ತು ಅದೇ ಥರ ಕ್ರೋಶೆ ಮೇಲೆ ಒಂದು ಸಲ ದಾರನ ತೊಗೊಂಡು ಹಾಫ್ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಹೀಗೆ ನೀವು ಮೂರು ಸಲ ಏನಾದ್ರು ಮಾಡ್ಕೊಳ್ಳಿ, ಎರಡು ಸಲನಾದ್ರು ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಥ್ರೆಡ್ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಅನ್ಸಿದ್ರೆ ನಾಲ್ಕನ್ನು ಮಾಡ್ಕೊಳ್ಳಿ. ಮತ್ತು ಈ ಥರ ರಿಂಗ್ ಬೀಡ್ ನೋಡೋಕ್ಕೆ ಸಿಂಪಲ್ ಆಗಿದ್ರೂ ಸ್ಯಾರಿಗೆ ಹಾಕಿದಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಇದು. ಇದೇ ಥರ ಪೂರ್ತಿ ಸೀರೆಗೆ ಹಾಕೋಬೇಕು.
ಹಾಫ್ ಡಬಲ್ ಕ್ರೋಶ ಮಾಡ್ಕೊಂಡ್ರೆ ಥ್ರೆಡ್ಡು ಸ್ವಲ್ಪ ತಿಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಅಂತ. friends, ಬಿಗಿನರ್ಸ್ಗಳಿಗೆ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಈ ಥರ ಶೇಪು ಅಂದರೆ ಎರಡು ಕಡೆ ಒಂದೇ ಸಮ ಇಲ್ಲ, ಒಂದು ಕಡೆ ನೋಡಿ ಎರಡು ಒಂದೇ ಸಮ ಇಲ್ಲ, ಶೇಪು ಈ ರೀತಿ ಇದೆ. ಆಗ ನಾವೇನು ಮಾಡಬೇಕು, ಎರಡೂ ಈ ಥರ ನೋಡಿ, ಈ ಮೂಲೆ ಈ ಮೂಲೆ ಒಂದೇ ಕಡೆ ಬರೋ ಹಾಗೆ ಹಾಕಿದ್ದೀನಿ ನೋಡಿ. ಶಾರ್ಪ್ ಇರೋದು ಒಂದೇ ಕಡೆ ಬರೋ ಹಾಗೆ ಹಾಗೇ ಹಾಕೋಬೇಕು. ಆಗ ಹಾಕೊಂಡ್ರೆ ಲುಕ್ಕು ಚೆನ್ನಾಗಿ ಬರೋದು. ಇಲ್ಲ ಒಂದೇ ಕಡೆ ಹಾಕಬೇಕು, ಇಲ್ಲ ಎರಡಕ್ಕೂ ನೋಡಿ ಬೀಡು ಮಧ್ಯಕ್ಕೆ ಬಂದು ಅವೆರಡು ಹೀಗೆ ಅದನ್ನ ಮುಖ ಮಾಡಿರೋ ಹಾಗೆ ಹಾಕಿದ್ದೀನಲ್ವ, ಅದೇ ರೀತಿ ಎಲ್ಲ ಕಡೆನೂ ಹಾಕೊಂಡು ಹೋಗ್ಬೇಕಾಗುತ್ತೆ. ಅದನ್ನು ನೋಡಿಕೊಂಡು ನೀಟಾಗಿ ಹಾಕೊಳ್ಳಿ. ನಾವು ಬೀಡನ್ನಾದರೂ ಅಷ್ಟೇ ಒಂದೇ ಡೈರೆಕ್ಷನಲ್ಲಿ ಇಲ್ಲದ ಹಾಗೆ ಹಾಕೊಂಡ್ರೆ ಅದು ಚೆನ್ನಾಗಿ ಕಾಣಲ್ಲ. ಡೈರೆಕ್ಷನ್ ಒಂದೇ ಕಡೆ ಇರೋ ಹಾಗೆ ಹಾಕೋಬೇಕು. ನಾನಿಲ್ಲಿ ಮಧ್ಯ ಫ್ಲವರ್ನ ನೋಡಿ, ಮಧ್ಯ ಫ್ಲವರ್ ಬೀಡನ್ನ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಅದನ್ನು ಎರಡು ಡೈರೆಕ್ಷನ್ನು ಫ್ಲವರ್ ಕಡೆ ಇರೋ ಹಾಗೆ ಹಾಕ್ತಾಯಿದ್ದೀನಿ. ಹಾಗೆ ನೀವು ಮಾಡ್ಕೊಳ್ಳಿ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಎರಡು ಕಡೆ ಇರೋ ಬೀಡ್ಗಳ ಡೈರೆಕ್ಷನ್ ಈ ಫ್ಲವರ್ ಬೀಡ್ ಮೇಲಿದೆ, ಆ ರೀತಿ ಹಾಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ಈ ಥರ ಬೀಡ್ಗಳನ್ನ ಹಾಕುವಾಗ ಟೈಟಾಗಿ ಥ್ರೆಡ್ನ ಇಟ್ಕೋಬೇಕು. ಈ ಥರ ಹಾಕಿದ್ರೆ ಹೋಗುತ್ತೆ ಬೀಡು. ನಾವು ಲೂಸ್ ಬಿಟ್ಕೊಂಡು ಹಾಕೋಕೆ ಹೋದರೆ ಹೋಗೋದಿಲ್ಲ. ಬೀಡ್ ಹಾಕುವಾಗ ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ ಥ್ರೆಡ್ನ. ಬೀಡ್ ಹಾಕುವಾಗ ಸ್ವಲ್ಪ ಥ್ರೆಡ್ನ ಟೈಟಾಗಿ ಎಳೆದಿಟ್ಕೊಂಡ್ರೆ ನೀಟಾಗಿ ಥ್ರೆಡ್ ಒಳಗಡೆ ಬೀಡು ಹೋಗುತ್ತೆ. ಹೀಗೆ ಕಟ್ ಮಾಡ್ಕೊಳ್ಳಿ. ಹೀಗೆ ಹೇಳಿದ್ರೆ ಟೈಟಾಗಿ ಸೆಕ್ಯೂರ್ ಆಗಿರುತ್ತೆ, ಅದೇನು ಬಿಚ್ಕೊಳ್ಳೋದಿಲ್ಲ. ಬಟ್ಟೆ ಸ್ವಲ್ಪ ಪಿಂಚ್ಕೊಂಡಂಗಾಗ್ತು, ಬಟ್ಟೆ ಸ್ವಲ್ಪ ಪಿಂಚ್ಕೊಂಡಂಗಾಗಿದೆ. ಆದರೆ ನೀವು ಸೀರೆಗೆ ಈ ಡಿಸೈನ್ನ ಹಾಕಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. friends, ನಿಮಗೆ ಒಂದು ಟಿಪ್ಸ್ ಕೊಡ್ತೀನಿ ನೋಡಿ. ಈ ರೀತಿ ನಾವು ಸ್ಯಾರಿಗಳಿಗೆ ಹಾಕುವಾಗ ಹೀಗೆ ಪಿಂಚ್ಕೊಂಡಂಗಾಗುತ್ತೆ ಅಂದರೆ ನೋಡಿ ನೋಡಿ ಈ ರೀತಿ ಈ ರೀತಿ ಕಾಣುತ್ತೆ ನೋಡಿ ನೋಡಿ ಈ ರೀತಿ ನಾವು ಸೀರೆಗಳಿಗೆ ಹಾಕಿದಾಗ, ಸೀರೆಗಳು ಇದು ಸೀರೆ ಪೀಸೇನೆ, ಹಂಗೆ ಹಾಕಿದಾಗ ಈ ರೀತಿ ಹಾಕಿದಾಗ ನೋಡಿ, ನಾವು ಒಂದು ಸೂಜಿ ಅಥವಾ ಪಿನ್ನ ತೊಗೊಂಡು ನೋಡಿ ಅಪೋಸಿಟ್ ಡೈರೆಕ್ಷನಲ್ಲಿ ಹೀಗೆ ಹೀಗೆ ಮಾಡಿ.
ಹೀಗೆ ಮಾಡೋದ್ರಿಂದ ಅಲ್ಲಿ ಏನು ಓಪನ್ ಆಗಿ ಗ್ಯಾಪು ತುಂಬ ಕಾಣಿಸ್ತಿರುತ್ತೆ, ಅದು ಕವರ್ ಆಗುತ್ತೆ. ಇಲ್ಲಿ ಎಳೆಗಳೆಲ್ಲ ಮೇಲ್ಗಡೆ ಹೋಗಿರುತ್ತೆ, ಅದನ್ನು ನಾವು ಸುಮ್ಮನೆ ಜಸ್ಟ್ ಹಿಂಗೆ ಚುಚ್ಚಬೇಡಿ, ಸುಮ್ಮನೆ ಹೀಗೆ ನೋಡಿ, ಹೀಗೆ ನೋಡಿ friends. ಆಗ ಗ್ಯಾಪ್ ಕಾಣಿಸ್ತಾ ಇದ್ದಿದ್ಕೂ ಈಗ ಗ್ಯಾಪ್ ಕಾಣಿಸೋದಕ್ಕೂ ನೋಡಿ ನೋಡಿ ಸ್ವಲ್ಪ ಕಮ್ಮಿ ಆಯ್ತಲ್ವಾ ನೋಡಿ. ಇದು ಸೀರೆ ಪೀಸೇನೆ, ನಾನು ಅದಕ್ಕೋಸ್ಕರನೇ ಹಾಕಿದ್ದು ನಿಮಗೆ ಟಿಪ್ಸ್ ತೋರ್ಸೋಕ್ಕೆ ಅಂತ. ಈ ಥರ ಪಿಂಚ್ಕೊಂಡಂಗಾದಾಗ ನೀವು ಈ ರೀತಿ ಮಾಡಿ, ಎಳೆ ಬಿಟ್ಕೊಂಡು ಜಾಸ್ತಿ ಗ್ಯಾಪ್ ಕಾಣಿಸ್ತಿದ್ದಾಗ ಒಂದು ಪಿನ್ನ ಅಥವಾ ಸೂಜಿಯಿಂದ ಹೀಗೆ ತಳ್ಕೊಡೋದ್ರಿಂದ ಅಲ್ಲಿ ನೋಡಿ ಸ್ವಲ್ಪ ಹೀಗೆ ಗ್ಯಾಪ್ ಕವರ್ ಆಗುತ್ತೆ ಹೀಗೆ. ಈಗ ನಾನಿಲ್ಲಿ ಬೀಡ್ಗೆ ಕುಚ್ಚನ್ನ ಕಟ್ತೀನಿ. ಈ ಬೀಡ್ಗೆ ಈ ಬೀಡ್ಗಳಿಗೆ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ. ಹಾಗೆ ಈ ಬೀಡ್ಗೆ ಹಾಕುವಾಗ ನಿಮ್ಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನೋಡಿ. ಈ ಥರ ರೌಂಡಕ್ಕೆ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಯಾವುದ್ರಲ್ಲಾದರೂ ಗಮ್ ಹಾಕ್ತೀವಲ್ವ, ಆಗಲೇ ಈ ಥರ ಮಾಡಿ ಫ್ಲ್ಯಾಟ್ ಮಾಡ್ಕೊಳ್ಳಿ. ಸ್ವಲ್ಪ ಇದನ್ನು ಫ್ಲ್ಯಾಟ್ ಮಾಡ್ಕೊಳ್ಳಿ. ಫ್ಲ್ಯಾಟ್ ಮಾಡಿಕೊಂಡ್ರೆ ರಿಂಗೊಳಕ್ಕೆ ಹಾಕೋಕ್ಕೆ ಈಸಿ ಆಗುತ್ತೆ, ರಿಂಗು ಒಡೆಯೋ ಚಾನ್ಸಸ್ ಇರಲ್ಲ. ಆಗ ನೀವು ಈ ಥರ ಸ್ವಲ್ಪ ಫ್ಲ್ಯಾಟಾಗಿ ಮಾಡಿಕೊಂಡ್ರೆ ಈ ರಿಂಗ್ ಒಳಗಡೆ ಹೋಗಿ, ನಾನು ಇದನ್ನು ಟಿಪ್ಸ್ನ ಹೇಳಿದ್ದೀನಿ, ಈ ಥರ ರಿಂಗ್ ಒಳಗಡೆ ಹೋಗಿ ಈ ಥರ ದಾರನ ತೊಗೊಳಕ್ಕೆ ಈಸಿ ಆಗುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ. ನಾನೀಗ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ನಿಮಗೆ.
ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಪೂರ್ತಿ ಸೀರೆಗೆ ಹಾಕಿ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಬೇಕು ಅಂದರೆ ಡಬಲ್ ಕಲರ್ನು ಮಾಡ್ಕೊಳ್ಳಿ. ಒಂದು ಗ್ರೀನು ಒಂದು ಆರೆಂಜ್ ಹಾಕೊಂಡ್ರೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ನಾನು ಸಿಂಗಲ್ ಕಲರ್ ಹಾಕಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you.